ನೀನ್ ಪ್ರೆಗ್ನೆಂಟ್ ಆದಾಗಿಂದ ನೋಡ್ತಾ ಇದೀನಿ, ಏನೋ ಐ ಸೀರೆ ಸಿಕ್ಕಂಗ್ ಆಡ್ತಾ ಇದೀಯಪ್ಪ. ಏನ್ ಯಾರು ಆಗ್ಬಾರ್ದಾಗಿದ್ದೀನಿ, ಯಾರು ಹೆರ್ಬಾರ್ದ್ ಮಗು ಹೆರ್ತೀನಿ ಅನ್ನೋ ಹಂಗ್ ಆಡ್ತಾ ಇದೀಯ. ಯಾಕತ್ತೆ ಅಷ್ಟೊಂದು ಇಷ್ಟವಾಗಿ ಮಾತಾಡ್ತಾ ಇದ್ದೀರಾ? ನನ್ನ ಹೊಟ್ಟೆಲ್ ಬೆಳಿತಿರೋದು ನಿಮ್ಮ ಮಗುನೇ ತಾನೆ? ಇಷ್ಟು ವರ್ಷದಿಂದ ಮಕ್ಳಾಗಿಲ್ಲ ಮಕ್ಳಾಗಿಲ್ಲ ಅಂತ ಅಷ್ಟೊಂದು ಬೈತಾ ಇದ್ರಿ, ಅಂತ ಇದ್ರಿ, ಆಡ್ತಾ ಇದ್ರಿ. ಆದ್ರೂ ಮಕ್ಳಾಗಿಲ್ವಲ್ಲ ಅನ್ನೋ ಕೊರಗು ನನಗೂ ಇತ್ತು. ನಾನು ಎಷ್ಟೆಷ್ಟು ದೇವ್ರು ಬೇಡಿದೀನೋ, ಯಾವ ದೇವ್ರ ವರ ಕೊಟ್ನೋ ಏನೋ ಗೊತ್ತಿಲ್ಲ, ಹೆಂಗೋ ಒಂದ್ ಮಗು ಅಂತ ಆಗ್ತಾ ಇದೆ. ಆ ಮಗುನ ಮುತುವರ್ಜಿಯಿಂದ ನೋಡ್ಕೋತಾ ಇದೀನಿ ಅಷ್ಟೇ. ಆ ಮಗುಗೆ ಏನು ಆಗ್ಬಾರ್ದು ಅಂತ ಕಾಪಾಡ್ಕೋತಾ ಇದೀನಿ. ಅಷ್ಟ್ ಬಿಟ್ರೆ ಬೇರೆ ಏನು ಇಲ್ಲ ಅತ್ತೆ. ಯಾರೂ ಹೆರ್ಬಾರ್ದು ಮಗು ನಾನೇ ಹೆರ್ತಾ ಇದೀನಿ ಅಂತ ಜಂಬನೂ ಪಡ್ತಾ ಇಲ್ಲ, ಯಾರಿಗೂ ಹುಟ್ಟಬಾರ್ದು ಮಗು ನನಗೆ ಹುಡ್ತಾ ಇದೆ ಅಂತ ನಾನು ಎಲ್ಲೂ ಹೇಳ್ಕೊಂಡ್ ಬಂದಿಲ್ಲ. ಹ್ಮ್ ಬಲೆ ಮಾತ್ ಕಲ್ತಿದ್ಯಾ ಕಣೆ ಇತ್ತೀಚೆಗೆ. ಆ ನೆನ್ನೆ ದಿನ ನಿನಗೆ ಅಷ್ಟು ಹೇಳಿದೀನಿ, ಆ ಬಟ್ಟೆಗಳು ಒಗ್ದೇ ಇಲ್ವಲ್ಲ ನೀನು? ಅತ್ತೆ, ಈಗ ನನಗೆ ಯಾಕೋ ಬಟ್ಟೆ ಗಿಟ್ಟೆ ಒಗ್ಯಕ್ ಆಗ್ತಾ ಇಲ್ಲ ಅತ್ತೆ, ಕೂತು ನಿಂತು ಮಾಡಕ್ ಆಗ್ತಾ ಇಲ್ಲ, ತುಂಬಾ ಕಷ್ಟ ಆಗ್ತಾ ಇದೆ ಅತ್ತೆ. ಕಷ್ಟ ಆಗ್ತಾ ಇದೆ ಅಂದ್ಬಿಟ್ಟು ಎಲ್ಲ ಕೆಲಸ ನಾನ್ ಮಾಡಕ್ಕಾಗುತ್ತಾ? ಹ, ನಾವೇನ್ ಬಸ್ರಿ ಆಗೇ ಇಲ್ಲ, ಮಕ್ಳನ್ನ ಹೆತ್ತೇ ಇಲ್ಲ ಅನ್ನೋ ತರ ಹೇಳ್ತೀಯಲ್ಲ ಅತ್ತೆ. ಅದ ಹಾಗಲ್ಲ ಅತ್ತೆ, ಯಾಕೋ ನನ್ನ ಕೈಲಿ ಆಗ್ತಾ ಇಲ್ಲ ಅತ್ತೆ ಕೆಲಸ ಮಾಡೋದಕ್ಕೆ. ಇದೊಂದು ನೆವ ಅಷ್ಟೇ ನಿನ್ಗೆ, ಎಲ್ಲ ಆಗುತ್ತೆ, ಯಾಕಾಗಲ್ಲ? ನಾವು ಪ್ರೆಗ್ನೆಂಟ್ ಇದ್ದಾಗ ಎಷ್ಟೆಷ್ಟು ಕೆಲಸ ಮಾಡ್ತಿದ್ದ ಅಂತ ನಿನ್ಗೇನೋ ಗೊತ್ತು. ನನ್ನ ಹತ್ರನೇ ನಾಟಕ ಆಡ್ಬೇಡ, ಅಲ್ಲಿ ಒಂದ್ ರಾಶಿ ಬಟ್ಟೆವೆ, ಎಲ್ಲಾನು ಒಗ್ದು ಹಾಕೋಗು. ಅತ್ತೆ, ನಿಜವಾಗ್ಲೂ ನನ್ನ ಕೈಲಿ ಆಗ್ತಾ ಇಲ್ಲ ಅತ್ತೆ. ನಿನ್ನ ನಾಟಕ ನನ್ನ ಹತ್ರ ನಡೆಯೋದಿಲ್ಲ. ಹೋಗಲ್ಲಿ ಒಂದ್ ಕುಕ್ಕೆ ಬಟ್ಟೆವೆ, ಎಲ್ಲಾನು ಒಗ್ದಾಕಿದ್ರೆ ಸರಿ, ಇಲ್ಲ ಅಂತಂದ್ರೆ ಅಷ್ಟೇ ಆಮೇಲೆ ನಿನ್ಗೆ. ಇನ್ನೇನ್ ಶ್ರಾವಣನ ಸ್ಟಾರ್ಟ್ ಆಗೈತೆ, ಹಬ್ಬಗಳ ಟೈಮು, ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಎಲ್ಲಾನು ಯಾರು ಮಾಡ್ಬೇಕು? ಅಲ್ಲ ಅತ್ತೆ, ತುಂಬಿದ ಬಸ್ರಿ ನಾನು, ಹಾ ನನ್ನ ಕೈಲೆಲ್ಲ ಮಾಡಕ್ಕಾಗುತ್ತಾ? ಏನು ಅಂತ ಮಾತಾಡ್ತಾ ಇದೀರಾ ನೀವು? ಹಾ, ಏನ್ ಅಂದಂಗೆಲ್ಲ ಅನ್ನಿಸ್ಕೊತಾಳೆ ಅಂತ ಹೇಳ್ಬಿಟ್ಟು ಈ ತರ ಎಲ್ಲ ಹಿಂಸೆ ಕೊಡ್ಬಾರ್ದು ಅತ್ತೆ. ಏನೇ ನನ್ನ ಹತ್ರ ತಿರ್ಕೊಂಡು ಮಾತಾಡ್ತೀಯಾ? ನೀನ್ ಈ ಮನೆಯಲ್ಲಿ ಇರ್ಬೇಕು ಅನ್ನೋ ಆಸೆ ಇದ್ರೆ ನಿನ್ಗೆ ಹೋಗಿ ಕೆಲಸ ಮಾಡೋಗು, ಇಲ್ಲ ಅಂತಂದ್ರೆ ಹೋಗಿ ನಿಮ್ಮ ಅಪ್ಪ ಮನೆ ಗಂಟು ಮುಟ್ಟೆ ಕಟ್ಕೊಂಡು. ಅತ್ತೆ, ನಾನು ಬಟ್ಟೆಗಳು ನೋಡ್ದೆ ಅತ್ತೆ, ಅದ್ರಲ್ಲಿ ಬೆಡ್ಶೀಟು ರಗ್ಗಳು ಎಲ್ಲ ಹಾಕಿದಾರೆ ಅತ್ತೆ, ಅವೆಲ್ಲಾನು ನನ್ನ ಕೈಲಿ ಒಗ್ಯಕ್ಕಾಗುತ್ತತ್ತೆ? ತುಂಬಿದ ಬಸ್ರಿ ಅತ್ತೆ, ನನ್ನ ಕೈಲಿ ಅದೆಲ್ಲ ಒಗ್ಯಕ್ಕಾಗಲ್ಲ. ಬಾಯಿ ಮುಚ್ಕೊಂಡು ಒಗ್ಯೋಗೆ. ನೀನ್ ಅಷ್ಟು ಬಟ್ಟೆ ಒಗೆದ್ರೆ ನಿನ್ಗೆ ಮನೇಲಿ ಜಾಗ ಇಲ್ಲ ಅಂತಂದ್ರೆ ಇಲ್ಲ ಅಷ್ಟೇ. ರೀ, ನಾನು ನಿನ್ನೆಯಿಂದ ನೋಡ್ತಾ ಇದ್ದೀನಿ, ಯಾಕೆ ನೀವು ಇಷ್ಟೊಂದು ಡಲ್ಲ ಕೂತಿದ್ದೀರಲ್ಲ? ಏನು ಮಾತಾಡ್ತಾ ಇಲ್ಲ, ಒಂದ್ ನಗು ಮುಖ ಇಲ್ಲ, ಏನಾಯ್ತು ಅಂತದ್ದು?
ಹಂಗೇನಿಲ್ವಲ್ಲ, ಏನಿಲ್ಲ.
ಇಲ್ಲ ರೀ, ನೀವೇನಿಲ್ಲ ಅಂತ ಹೇಳೋದ್ರಲ್ಲೇ ನನಗೆ ಏನೋ ಇದೆ ಅಂತ ಅನ್ನಿಸ್ತಾ ಇದೆ. ಯಾಕೆ, ಏನಾಯ್ತು?
ಅದು ನಿನ್ನ ಹತ್ರ ಹೆಂಗೆ ಹೇಳಿ ಹೇಳು?
ಅಯ್ಯೋ, ಇದೊಳ್ಳೆ ಸರಿ ಹೋಯ್ತಲ್ಲ, ನಿಮ್ ಕಷ್ಟ ಸುಖನ ನನ್ನ ಹತ್ರ ತಾನೇ ಹೇಳ್ಕೋಬೇಕು.
ಮಾಲಿನಿ, ನಾನು ನಿನ್ನ ಹತ್ರ ಒಂದು ವಿಷಯನ ಮುಚ್ಚಿಟ್ಟಿದ್ದೀನಿ.
ಏನು, ನನ್ನ ಹತ್ರ ವಿಷಯ ಮುಚ್ಚಿಟ್ಟಿದ್ದೀರಾ? ಏನ್ರಿ ಅದು?
ಅದು ಹೋದ ತಿಂಗಳು ನಿನ್ನ ಹತ್ರ ಒಂದು ಲಕ್ಷ ರೂಪಾಯಿ ಇಸ್ಕೊಂಡು ಹೋಗಿರ್ಲಿಲ್ವಾ? ಅದೇ ನಿಮ್ಮ ಅಮ್ಮನ ಹತ್ರ ಇಸ್ಕೊಟ್ಟಿದ್ಯಲ್ಲ, ಅದನ್ನ ಆ, ನಾನು ನನ್ನ ಫ್ರೆಂಡ್ ಇಬ್ರು ಸೇರಿ ಒಂದು ಬಿಸ್ನೆಸ್ ಮಾಡೋಣ ಅಂತ ಹೇಳಿ ಒಂದು ಹೋಟೆಲ್ ತಗೊಂಡು, ಅಂದ್ರೆ ವಹಿಸ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಎಲ್ಲ ಮೆಟೀರಿಯಲ್ಗೆಲ್ಲ ದುಡ್ಡು ಕೊಟ್ಟಿದ್ದು. ಈಗ ಆ ವ್ಯಕ್ತಿ ಏನ್ ಮಾಡ್ಬಿಟ್ಟಿದ್ದಾನೆ, ಆ ದುಡ್ಡು ಇಸ್ಕೊಂಡಿದ್ದು ಎಲ್ಲೋ ಹೋಗ್ಬಿಟ್ಟಿದ್ದಾನೆ. ನಾನು ನನ್ನ ಫ್ರೆಂಡು ತುಂಬಾ ಹುಡ್ಕಾಡ್ದು. ಅವ್ನು ಫೋನ್ ಫೋನ್ ಮಾಡಿದ್ರೆ ಫೋನ್ ನಂಬರ್ ಸ್ವಿಚ್ ಆಫ್ ಅಂತ ಬರ್ತಿದೆ. ಅವನು ಇದ್ದ ಜಾಗಕ್ಕೆ ಹೋಗಿ, ಅವನು ನಾವು ದುಡ್ಡು ಎಲ್ಲಿ ಕೊಟ್ಟಿದ್ದು ಆ ಜಾಗಕ್ಕೆ ಹೋಗಿ ಕೇಳಿದ್ರೆ, ಅವನು ಇಲ್ಲಿ ಅವನಲ್ಲ, ಅವನು ಈಗ ಒಂದು ವಾರದಿಂದ ಬಂದು ಹೋಗಿ ಮಾಡ್ತಾ ಇದ್ದ ಅಷ್ಟೇ, ಅದು ಬಿಟ್ರೆ ನಮಗೂ ಏನೂ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಕಣೆ. ಅದಕ್ಕೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀವಿ. ಆದ್ರೆ ಆ ದುಡ್ಡು ಯಾವಾಗ ಸಿಗುತ್ತೋ ಏನೋ ಗೊತ್ತಿಲ್ಲ ಕಣೆ.
ಏನ್ರಿ ಹೇಳ್ತಿದ್ದೀರಾ? ಒಂದ್ ಲಕ್ಷ ರೂಪಾಯಿ ಹಾಳಾಗೋಯ್ತಾ? ಅಯ್ಯೋ ದೇವ್ರೆ, ಈಗ ಅಮ್ಮನ ಹತ್ರ ಎಲ್ಲ ಹೇಳಿದೀನಿ ನಾನು ಈ ತರ ಹೋಟೆಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ ಅಂತ. ಈಗ ನೋಡ್ರಿ, ನೀವು ನೋಡಿದ್ರೆ ಈ ತರ ಹೇಳ್ತಾ ಇದ್ರ, ನಾವು ಏನಂತ ಮಾಡ್ಬೇಕು ಹೇಳಿ?
ನಾನು ಏನ್ ಮಾಡ್ಲಿ ಹೇಳು ಮಾಲಿನಿ, ಎಲ್ಲ ನಮ್ ಗ್ರಾಚಾರ. ನನ್ನ ಹಣೆ ಬರನೇ ಸರಿಗಿಲ್ಲ ಅನ್ಸುತ್ತೆ. ನಾನು ಯಾವ ಕೆಲಸ ಕೈ ಹಾಕಿದ್ರು ಇದೇ ತರ ಆಗ್ತಿದೆ. ನಾನು ಅನ್ಕೊಂಡಿರ್ಲಿಲ್ಲ ಈ ತರ ಆಗುತ್ತೆ ಅಂತ. ನಾನು ಒಂದು ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಿ ತುಂಬಾ ದುಡ್ಡು ಹತ್ರಕ್ಕೆ ಬೆಳಿಬೇಕು ಅಂತ ಆಸೆ ಇಟ್ಕೊಂಡಿದ್ದೆ. ಆದ್ರೆ ನನ್ನ ಆಸೆ ಚಿಗುರದೆ ಅಲ್ಲೇ ಸತ್ತೋಯ್ತು ಅಂತ ಯಾವ ಮುಖ ಇಟ್ಕೊಂಡು ನಿನ್ಗೆ ಹೇಳಿ ಅಂತ ನಾನು ಇಷ್ಟು ದಿನ ನಿನ್ಗೆ ಹೇಳಿರ್ಲಿಲ್ಲ. ಅದು ಏನೇ ಇದ್ರು ನಾನೇ ನುಂಗ್ಕೊಂಡು ನಾನೇ ಸಹಿಸ್ಕೊಂಡು ಹೋಗ್ತಾ ಇದ್ದೆ. ಆದ್ರೆ ಇವತ್ತು ನೀನ್ ಕೇಳಿದ್ದಕ್ಕಷ್ಟೇ ನಾನು ಹೇಳಿದ್ದು, ಇಲ್ಲಾಂದಿದ್ರೆ ನಾನು ಇವತ್ತು ಹೇಳ್ತಿರ್ಲಿಲ್ಲ.
ಬಿಡ್ರಿ, ನೀವು ಅಳ್ಬಿಡಿ, ಸುಮ್ಮನಿರಿ. ಏನಾದ್ರೂ ಮಾಡೋಣ, ಸುಮ್ಮನಿರಿ. ನೀವು ಅಳ್ಬಿಡಿ, ನೀವು ಹತ್ರ ನನ್ಗೆ ನಿಮ್ಮನ್ನ ನೋಡಕ್ಕಾಗಲ್ಲ. ಅಳ್ಬಿಡಿ, ಕಣ್ಣೀರು ಒರ್ಸ್ಕೊಳ್ಳಿ.
ಅದಕ್ಕೆ ಮಾಲಿನಿ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಮತ್ತೆ ಏನಾದ್ರೂ ಬಿಸ್ನೆಸ್ ಮಾಡೋಣ ಅಂತಂದ್ರೆ ದುಡ್ಡಿಲ್ಲ. ಆ ವ್ಯಕ್ತಿ ಎಲ್ಲಿದಾನೋ ಏನೋ ಗೊತ್ತಿಲ್ಲ. ನಾವು ಕಂಪ್ಲೇಂಟ್ ಕೊಟ್ಟು ದಿನ ಸ್ಟೇಷನ್ಗೆ ಹೋಗೋದು ಬರೋದು ಇದೇ ಆಗ್ತಿದೆ ಕಣೆ. ಈ ಸರಿ ನನ್ನ ಫ್ರೆಂಡ್ ಹೇಳಿದ್ದಾನೆ, ಯಾರನ್ನು ನಂಬೋದು ಬೇಡ, ನಾವೇ ಎಲ್ಲ ಕಡೆ ಓಡಾಡ್ಕೊಂಡು ನಾವೇ ಎಲ್ಲ ತಗೊಂಬಂದು ನಾವೇ ಅಂಗಡಿಗೆಲ್ಲ ಅಡ್ವಾನ್ಸ್ ಕೊಟ್ಟು ಆ, ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ. ಅದಕ್ಕೆ ಈಗ ಅವ್ನು ಹೇಳ್ತಿದ್ದಾನೆ, ಈ ಸರಿ ಒಂದು ಒಂದೂವರೆ ಲಕ್ಷನಾದ್ರೂ ಬೇಕಾಗುತ್ತೆ ಮಗ, ಅಷ್ಟು ಹೊಂದಿಸ್ಕೊಂಡ್ ಬಾ, ನಾನು ಒಂದು ಒಂದೂವರೆ ಲಕ್ಷ ಹೊಂದಿಸ್ಕೋತೀನಿ, ಇಬ್ರು ಸೇರಿ ಪಾರ್ಟ್ನರ್ಶಿಪ್ ಅಲ್ಲಿ ಏನಾದ್ರೂ ಬಿಸ್ನೆಸ್ ಮಾಡೋಣ, ಹಿಂಗೆ ಇದ್ರೆ ಆಗಲ್ಲ ಅಂತ ಹೇಳ್ತಿದ್ದಾನೆ. ಈಗ ನನಗಂತೂ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಅಲ್ಲ ಕಣ್ರಿ, ಈಗ ಒಂದ್ ಲಕ್ಷ ರೂಪಾಯಿ ಇಸ್ಕೊಂಡಿದೀವಿ ಅಮ್ಮನ ಹತ್ರ, ಈಗ ಮತ್ತೆ ಅಮ್ಮನ ಹತ್ರ ಹೆಂಗ್ರಿ ಕೇಳೋದು?
ಅದೇ ನನಗೂ ಗೊತ್ತಾಗ್ತಾ ಇಲ್ಲ ಕಣೆ. ಹ್ಮ್ ಅದಕ್ಕೆ ನಾನೊಂದು ಏನೋ ಒಂದು ಯೋಚನೆ ಮಾಡಿದೀನಿ, ನೀನು ಇದಕ್ಕೆ ಒಪ್ಕೊಂಡ್ರೆ ದುಡ್ಡು ಅಡ್ಜಸ್ಟ್ ಆಗುತ್ತೆ.
ಏನ್ರಿ ಅದು, ಏನ್ ವಿಷಯ?
ನೀನ್ ನನಗೆ ಸಹಕಾರ ಕೊಡ್ತೀಯೋ ಕೊಡಲ್ಲ ಹೇಳು. ನೀನು ಹ್ಞೂ ಅಂತ ಅಂದ್ರೆ ಅದು ನಿಜವಾಗ್ಲೂ ಆಗುತ್ತೆ.
ಅಲ್ಲ, ನನ್ ಕೈಲಿ ಏನಾಗುತ್ತೆ? ನನ್ನ ಹತ್ರ ಏನ್ ದುಡ್ಡು ಐತಾ ಕಾಸೈತಾ ಹೇಳಿ?
ನೀನೀಗ ನನಗೆ ಸಹಾಯ ಮಾಡ್ತೀಯಾ ಇಲ್ವಾ ಹೇಳು.
ಮಾಡ್ತೀನಿ.
ಅದು ಏನಿಲ್ಲ ಮಾಲಿನಿ, ಈಗ ಮತ್ತೆ ನಿಮ್ಮ ಅಮ್ಮನ ಹತ್ರ ಹೋಗಿ ನಾವು ದುಡ್ಡು ಕೇಳೋಕ್ಕಾಗಲ್ಲ. ಆದ್ರೆ ಒಂದು ಬಿಸ್ನೆಸ್ ಅಂತ ಸ್ಟಾರ್ಟ್ ಮಾಡಿದ್ರೆ ಅದ್ರಲ್ಲಿ ಬರೋ ಆದಾಯನ ಕೂಡ್ಸಿಟ್ಕೊಂಡು ನಿಮ್ಮ ಅಮ್ಮ ಕೊಟ್ರೆ ಅವಾಗ ಒಂದು ಮರ್ಯಾದೆ ಅನ್ನೋದು ಇರುತ್ತೆ. ಆ ದುಡ್ಡು ಅವ್ರಿಗೆ ವಾಪಸ್ ಕೊಟ್ಬಿಡೋಣ. ಹಾಗೆ ಆ, ಈಗ ನಾನು ಏನ್ ಹೇಳ್ತಾ ಇದ್ದೀನಿ ಅದನ್ನ ನೀನ್ ಕೇಳಿದ್ರೆ ಮಾತ್ರ ಇದು ಮಾಡೋಕ್ಕಾಗುತ್ತೆ, ಇಲ್ಲ ಅಂತಂದ್ರೆ ಆಗಲ್ಲ.
ಸರಿ ಆಯ್ತು ರೀ, ನೀವು ಬೆಳೆದು ದೊಡ್ಡ ವ್ಯಕ್ತಿ ಆಗ್ತೀರಾ, ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗ್ತೀರಾ ಅನ್ನೋದಾದ್ರೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಹೇಳಿ ಅದೇನು ಅಂತ.
ನಿಮ್ಮಮ್ಮ ನಿನಗೆ ಅಂತ ಕೊಟ್ಟಿರೋ ಒಡವೆಗಳಿದಾವಲ್ಲ, ಆ ಒಡವೆಗಳನ್ನ ನನಗೆ ಕೊಡು. ನಾನು ಅದನ್ನ ಸ್ವಲ್ಪ ದಿನದ ಮಟ್ಟಿಗೆ, ಏನ್ ಜಾಸ್ತಿ ಏನು ಆ, ನೀನ್ ಒಡವೆಗೇನು ಇದು ಮಾಡಕ್ ಹೋಗಲ್ಲ. ನೀನ್ ಒಡವೆನ ನಾನು ಯಾವ ರೀತಿ ತಗೊಂಡೋಗಿಟ್ಟಿದ್ನೋ ಅದೇ ತರ ಬಿಡ್ಸ್ಕೊಂಡ್ಬಂದು ಕೊಡ್ತೀನಿ. ಒಂದ್ ಎರಡು ತಿಂಗಳು ಟೈಮ್ ಕೊಡು ಸಾಕು, ಅಷ್ಟರಲ್ಲಿ ಎಲ್ಲ ಒಡವೆನೂ ಬಿಡಿಸ್ಕೊಡ್ತೀನಿ. ಕೊಡ್ತೀಯಾ?
ಅಲ್ಲ ರೀ, ಒಡವೆ ಎಲ್ಲಾನು ಇಟ್ಬಿಟ್ಟು ಆಮೇಲೆ ಏನಾದ್ರೂ ಲಾಸ್ ಆಗ್ಬಿಟ್ರೆ ಏನ್ ಮಾಡೋದು? ಒಡವೆ ಎಲ್ಲ ಕಳ್ಕೊಂಡ್ಬಿಡ್ತೀವಿ ಕಣ್ರಿ.
ನೋಡು, ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ವಾ? ನನ್ನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ನೀನ್ ಕೊಡ್ಬೇಡ ಬಿಡು. ನನ್ನ ಮೇಲೆ ನಂಬಿಕೆ ಇದ್ರೆ ಮಾತ್ರ ಕೊಡು.
ನಿಮ್ಮಲ್ಲಿ ನಂಬಿಕೆ ಇದೆ ರೀ. ಹ್ಮ್ ಸರಿ ಆಯ್ತು ಬಿಡಿ, ನಾನು ಕೊಡ್ತೀನಿ. ಆದ್ರೆ ಒಂದ್ ಎರಡು ತಿಂಗಳಲ್ಲಿ ಬಿಡ್ಸ್ಕೊಟ್ಬಿಡ್ಬೇಕು.
ನಂಗೆ ಗೊತ್ತಿತ್ತು ಮಾಲಿನಿ, ನೀನ್ ನನಗೆ ಹೆಲ್ಪ್ ಮಾಡೇ ಮಾಡ್ತೀಯ ಅಂತ ನನಗೆ ಗೊತ್ತಿತ್ತು. ನೀನ್ ಯಾವತ್ತೂ ನನ್ನ ಕೈ ಬಿಡಲ್ಲ ಅಂತ. ಸರಿ ಆಯ್ತು, ನಾನು ನಿನಗೆ ಮೋಸ ಮಾಡಲ್ಲ. ಆ ಒಡವೆನ ಇನ್ನೊಂದು ಎರಡು ತಿಂಗಳು ನಾನು ಬಿಡಿಸ್ಕೊಟ್ಬಿಡ್ತೀನಿ. ಇವಾಗ ಆ ಒಡವೆ ಎಲ್ಲ ಕೊಡು.
ಸರಿ ರೀ, ಆಯ್ತು, ನಾನು ಕೊಡ್ತೀನಿ ರೀ.
<laughs> ಕುರಿ ಅಳ್ಳಕ್ ಬಿತ್ತು. ಇನ್ನೊಂದ್ ಎರಡು ಮೂರು ತಿಂಗಳು ಜಾಲಿಯಾಗಿ ಓಡಾಡ್ಕೊಂಡಿರ್ಬೋದು. ಇವಳು ನನ್ನ ಮದ್ವೆ ಆಗಿರೋದೇ ಹಿಂಗೆ ಉಣ್ಕೊಂಡು ತಿನ್ಕೊಂಡು ಆರಾಮಾಗಿ ಓಡಾಡ್ಕೊಂಡಿರೋಣ ಅಂತ. ಇನ್ ಬಿಸ್ನೆಸ್ ಎಲ್ಲ ಮಾಡಿ ಆ ತಲೆನೋವೆಲ್ಲ ತಲೆ ಮೇಲೆ ಹೊತ್ಕೊಂಡು ಓಡಾಡಕ್ಕಾಗುತ್ತಾ?
ರೀ, ತಗೊಳ್ರಿ, ಎಲ್ಲ ಒಡವೆನೂ ತಗೊಂಡ್ ಬಂದಿದ್ದೀನಿ. ಇದನ್ನ ಇಟ್ಬಿಟ್ಟು ಅದೇನ್ ಬಿಸ್ನೆಸ್ ಮಾಡ್ತೀರೋ ಮಾಡಿ.
ಮಾಲಿನಿ, ನಿನ್ನಂತ ಹೆಂಡತಿ ಪಡೆಯೋದಕ್ಕೆ ನಾನು ತುಂಬಾ ಅದೃಷ್ಟ ಮಾಡಿದ್ದೆ ನೋಡು. ಕಷ್ಟ ಅಂತ ಅಂದ್ರೆ ಯಾವ ತರ ಕೈ ಹಿಡಿತೀಯ ನಂದು.
ಅಲ್ಲ ಕಣ್ರಿ, ಗಂಡನ ಕಷ್ಟಕ್ಕೆ ಹೆಂಡತಿ ಆಗದೆ ಇನ್ ಯಾರಾಗ್ಬೇಕು ಹೇಳಿ? ಸರಿ ಆಯ್ತು, ನಾನು ಒಡವೆ ಕೊಟ್ಟಿರೋ ವಿಷಯ ಯಾರಿಗೂ ಹೇಳಕ್ ಹೋಗ್ಬೇಡಿ. ಆ, ನಮ್ ನಮ್ಮಲ್ಲೇ ಇರ್ಲಿ, ಒಂದ್ ಎರಡು ತಿಂಗಳಿಗೆ ಬಿಡ್ಸ್ಕೊಟ್ಬಿಟ್ಟು.
ಹಾ, ಹ್ಮ್ ಹ್ಮ್ ಬಿಡ್ಸ್ಕೊಟ್ಬಿಡ್ತೀನಿ, ನೀನು ಎರಡು ತಿಂಗಳು ಅಷ್ಟೇ ಬಿಡ್ಸ್ಕೊಟ್ಬಿಡ್ತೀನಿ. ಸರಿ ಹಂಗಾರೆ ನನಗೆ ಹೋಗ್ಬಿಟ್ಟು ಇದನ್ನ ಇಟ್ಬಿಟ್ಟು ದುಡ್ಡು ತಗೊಂಡೋಗಿ ನನ್ನ ಫ್ರೆಂಡ್ ಜೊತೆ ಅದು ಬಿಸ್ನೆಸ್ಗೆ ಹಾಕ್ಬಿಡ್ತೀನಿ. ಕೆಲಸ ಬೇಗ ಬೇಗ ಸ್ಟಾರ್ಟ್ ಮಾಡಿದಷ್ಟು ನಮಗೆ ಒಳ್ಳೇದಲ್ವಾ?
ಹ್ಞೂ ರೀ, ಹ್ಮ್ ಸರಿ, ನಿಮ್ಗೆ ಒಳ್ಳೇದಾಗ್ಲಿ. ಸರಿ ಆಯ್ತು, ಅದೇನ್ ಮಾಡ್ತೀರೋ ಮಾಡಿ.
ಹ್ಮ್ ಏನ್ ಮಚ್ಚಿ, ಈ ಸರಿ ಏನೋ ಒಳ್ಳೆ ಲಾಟ್ರಿನೇ ಹೊಡ್ದಂಗೈತೆ. ಗುಂಡು ತುಂಡು ಎಲ್ಲ ಜೋರ್ ಜೋರಾಗಿ ತಂದ್ಬಿಟ್ಟಿದೀಯಾ, ಏನ್ ಸಮಾಚಾರ? ಅಯ್ಯೋ, ನಮ್ದು ಇದ್ದಿದ್ದೆ ಅಲ್ವೇನೋ, ನನ್ಗೆ ಇನ್ಯಾರು ದುಡ್ಡು ಕೊಡ್ತಾರೋ? ನನ್ನ ಹೆಂಡತಿ ತಲೆ ಮೇಲೆ ಹೊಡೆದೇ ತಂದಿದ್ದೀನಿ. ಅದೊಂದು ಗೂಬೆ ಮುಡೋದು, ಅದಕ್ಕೆ ಏನೋ ಅರ್ಥ ಹಾಕಲ್ಲ. ನಾನು ಹೇಳಿದೆಲ್ಲಾನು ಮಂಗ್ತಿಣೋ ತರ ಅದು ಹ್ಞೂ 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 ನೀನೇ ಇಂದ್ರ ನೀನೇ ಚಂದ್ರ ಅಂತ ನಾನು ಹೇಳಿದೆಲ್ಲ ನಂಬ್ಕೊಂಡ್ ಕೂತಿರ್ತಾಳೆ. ಅವಳಿಗೇನೋ ಯಾಮರ್ಸತ್ತೆ ಅಂತ ದೊಡ್ಡ ವಿಷಯ ಅಲ್ಲ ಬಿಡು. ನೀನೇ ಅದೃಷ್ಟವಂತ ಕಣಪ್ಪ, ಒಳ್ಳೆ ಹೆಂಡತಿ, ಒಳ್ಳೆ ದುಡ್ಡು ಕಾಸು ಐತೆ, ಹೆಂಗೋ ಬೇಕಾದಾಗೆಲ್ಲ ಖರ್ಚಿಗೆಲ್ಲ ದುಡ್ಡು ಕೊಡ್ತಾಳೆ, ಹೆಂಗೋ ಜಾಲಿಯಾಗಿದೀಯ. ನಮ್ಮ ಹಣೆ ಬರ ನೋಡು, ನಾವ್ ಅವತ್ ದುಡಿಬೇಕು, ಅವತ್ ತಿನ್ಬೇಕು. ಯಾಕೆ ಹಂಗಂತೀಯ? ನಾನಿಲ್ವೇನೋ? ಹಾ, ನಾನು ಇರೋವರೆಗೂ ನೀನ್ ಯಾಕೆ ಚಿಂತೆ ಮಾಡ್ತೀಯ ಹೇಳು? ಅದೊಂದೇ ಧೈರ್ಯ ನೋಡಪ್ಪ, ನೀನ್ ಇರೋವರೆಗೂ ಯಾವ್ದಕ್ಕೂ ಚಿಂತೆ ಇಲ್ಲ. ಅಯ್ಯೋ, ಆ ರೋಸಿ ಬೇರೆ ನನ್ಗೆ ಏನ್ ತಲೆ ತಿಂತ ಕೂತೊಳ್ಕೊಣ, ಎಲ್ಲಾರು ನನ್ನ ಟ್ರಿಪ್ ಕರ್ಕೊಂಡು ಹೋಗು, ಟ್ರಿಪ್ ಕರ್ಕೊಂಡು ಹೋಗು ಅಂತ. ಎಲ್ಲಾದ್ರೂ ಒಂದ್ ಕಡೆ ಅವಳಾರು ಕರ್ಕೊಂಡು ಹೋಗ್ಬಿಟ್ಟು ಬರ್ಬೇಕು, ಒಂದ್ ಎರಡು ದಿನ ಜಾಲಿಯಾಗಿ ಓಡಾಡ್ಕೊಂಡ್ ಬಂದ್ಬಿಡ್ಬೇಕು. ಇವಳು ಯಾರಪ್ಪ ರೋಸಿ, ಹೊಸ ಹುಡ್ಗಿ? ಅವಳು ಯಾರೋ ಒಬ್ಳು ರತ್ನ ಅನ್ನೋಳು ನೋಡ್ಕೊಂಡಿದ್ದೆ, ಅವಳ ಕತೆ ಏನು? ಅಯ್ಯ, ಗುದ್ ಬಿಟ್ಟಾಯ್ತು ಅವಳನ್ನ. ಏನ್ ಒಬ್ಳ ಜೊತೆನೇ ಇರಕ್ಕಾಗುತ್ತಾ? ನಂಗೆ ಬೇಕಾದಾಗ ಬೇಕಾದ ಜೊತೆ ಓಡಾಡ್ಕೊಂಡಿರ್ಬೋದು, ದುಡ್ಡಿದ್ರೆ ಯಾವ್ದು ಸಿಗೋದಿಲ್ಲ ಹೇಳು. ಬಿಡಪ್ಪ, ನೀನೊಂಥರ ಅದೃಷ್ಟವಂತ, ನಿನ್ನ ಅದೃಷ್ಟ ನಮ್ಗಿಲ್ವಲ್ಲ ಹೇಳು. ಹೆಂಗ್ ಬೇಕಂಗೆ ಜೀವನ ಮಾಡ್ತಾ ಇದೀಯ ಖುಷಿ ಖುಷಿಯಾಗಿ. ನಾವ್ ನೋಡ್, ಬೆಳಿಗ್ಗೆ ಎದ್ ಕೆಲ್ಸಕ್ಕೆ ಹೋಗು, ಸಂಜೆ ಬಾ, ಮತ್ತೆ ಅದೇ ಮನೆ ಅದೇ ಗೋಳು. ಆ ಸಾಮಾನ್ ತಂದಿಲ್ಲ, ಈ ಸಾಮಾನ್ ತಂದಿಲ್ಲ, ತಿಂಗ್ಳಾಯ್ತು ಅಂದ್ರೆ ಬಾಡಿಗೆ ಕಟ್ಟು. ಅಯ್ಯೋ, ನನ್ಗಂತೂ ಸಾಕ್ ಸಾಕಾಗ್ ಹೋಯ್ತಿ, ಜೀವನನೇ ಬೇಡ ಅನ್ಸ್ಬಿಟ್ಟೈತೆ ಕಣೋ. ಅಯ್ಯೋ, ಇರೋದ್ ಒಂದ್ ಜೀವನ, ಅದ್ರಲ್ಲೇ ಎಲ್ಲ ತಿಂದು ಉಂಡು ಅನ್ಭವಿಸಿ ಹೋಗ್ಬಿಡ್ಬೇಕು. ಏನಿದ್ರೆ ಏನ್ ಪ್ರಯೋಜನ? ಸತ್ತಾಗ ಏನ್ ಹೊತ್ಕೊಂಡೋಯ್ತೀವ? ಇದ್ದಾಗ ಏನ್ ಖುಷಿ ಪಡ್ತೀವ ಅಷ್ಟಷ್ಟೇ. ಆ, ನಾನು ಇನ್ನೇನಕ್ಕೂ ತಲೆ ಕೆಡ್ಸ್ಕೊಳಕಲ್ಲ ಕಣ. ಅವಳು ನನ್ನ ಹೆಂಡತಿ ಏನೋ ಅಂತ ಹೇಳ್ಕೊತೀನಿ, ದುಡ್ಡು ಹೆಂಗ ಸಿಗ್ತದೆ ಖರ್ಚಿಗೆ, ಓಡಾಡ್ಕೊಂಡಿರ್ತೀನಪ್ಪ. ಅಲ್ಲ ಕಣೋ, ಈಗೇನೋ ಮಾಡ್ಕೊಂಡಿದೀಯ, ನಿನ್ ಹೆಂಡತಿಗೆ ಏನಾರು ಈ ವಿಷಯ ಎಲ್ಲ ಗೊತ್ತಾಗ್ಬಿಟ್ರೆ ಏನ್ ಮಾಡ್ತೀಯಾ? ಅವಳನ್ನ ಯಾಮರ್ಸೋದೇನ್ ದೊಡ್ಡ ವಿಷಯ ಅಲ್ಲ ಬಿಡು, ಯಾಮರ್ಸ್ತೀನಿ ನನಗೆ ಗೊತ್ತು. ಅದಕ್ಕೆ ತಾನೇ ಇಷ್ಟು ವರ್ಷದಿಂದ ಅವಳ ಜೊತೆ ಜೀವನ ಮಾಡ್ಕೊಂಬತ್ತಿರೋದು. ಇಲ್ಲ ಅಂದ್ರೆ ಯಾವತ್ತೂ ದೂರ ಆಗಿರ್ತಿದ್ದೆ. ಅವಳನ್ನ ಯಾಮರ್ಸೋದಂತೂ ತುಂಬಾ ಸುಲಭ ಕಣ. ದೊಡ್ಡ ಮುಡಕ್ ಏನ್ ಹೇಳಿದ್ರು ಹ್ಞೂ ಹ್ಞೂ ಅನ್ಕೊಂಡ್ಬಿಡ್ತಾಳೆ, ಸ್ವಂತ ಬುದ್ಧಿ ಅನ್ನೋದೇ ಇಲ್ಲ. ಹಂಗ ಅಡ್ಡಿ ಆಗಿರೋದಕ್ಕೆ ತಾನೇ ನೀನ್ ಇಷ್ಟು ಚೆನ್ನಾಗಿರಕ್ಕಾಯ್ತಿರೋದು, ಇಲ್ಲ ಅಂದ್ರೆ ಆಯ್ತಿತ್ತಾ? <laughs> ಅದು ನಿಜನೇ ಅನ್ನೋ. ಹ್ಮ್ ಸರಿ ಆಯ್ತು, ಬೇಗ ಬೇಗ ಇನ್ನ ಒಂದ್ ಚಿಕನ್ ಹಂಗೆ ಐತೆ ನೋಡು, ತಂದೂರಿ ಚಿಕನ್, ಬೇಗ ಬೇಗ ಖಾಲಿ ಮಾಡ್ಬಿಟ್ಟು ಮನೆಗೆ ಹೋಗೋಣ. ಇನ್ನೇನಾದ್ರು ಬೇಕಾ ಹೇಳು, ಆರ್ಡರ್ ಮಾಡ್ಬಿಡ್ತೀನಿ. ಅಯ್ಯೋ, ಈಗ ತರ್ಸಿರೋದೇ ಸಾಕು ಬಿಡೋ ಮಗ, ಇದೇ ಹೊಟ್ಟೆ ತುಂಬಿ ಇನ್ನೂ ಜಾಸ್ತಿ ಆಗುತ್ತೆ. ಒಂದೊಂದ್ ಬಾಟ್ಲು ಬೇರೆ ತರ್ಸ್ಬಿಟ್ಟಿದೀಯಾ. ಹ್ಮ್ ಸಾಕು ಬಿಡು, ಇನ್ನೊಂದ್ ದಿನಕ್ಕಾಗುತ್ತೆ. ಇಟ್ಕೋ ದುಡ್ಡ. ಅಯ್ಯೋ, ದುಡ್ಡಿಗೆ ಯಾಕ್ ಚಿಂತೆ ಮಾಡ್ತೀಯಾ? ನಿನಗೆ ಬೇಕಾ ಹೇಳು, ಇನ್ನೂ ಒಂದ್ ಬಾಟ್ಲ ತರ್ಸ್ಕೊಡ್ತೀನಿ. ಇಲ್ಲಪ್ಪ, ಸಾಕು ನನ್ಗೆ, ಇನ್ಯಾವುದು ಬೇಡ. ಹ್ಮ್ ಸರಿ ಆಯ್ತು, ಬೇಗ ಬೇಗ ಮುಗಿಸ್ಕೊಂಬತ್ತೆ, ಮನೆಗೆ ಹೋಗೋಣ. ಈಗ ನನ್ನ ಹೆಂಡತಿಗೂ ಏನಾದ್ರು ಸ್ವೀಟು ಗೀಟು ಕೈಲಿ ಹಿಡ್ಕೊಂಡು ಹೋಗ್ ಕೊಡ್ತೀನಿ. ನಾನ್ ಸ್ವೀಟ್ ತಗೊಂಡೋಗಿ ಕೊಡ್ತಿದ್ದಂಗೆ ಕರ್ಗೋಗ್ಬಿಡ್ತಾಳೆ ಹಂಗೇನೆ. ಹ್ಮ್ ಸರಿ ಕಣಪ್ಪ, ಆಯ್ತು.